ಹಾಯ್ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಸ್ವಾಗತ ಹೊಸ ದೆವ್ವದ ಕತೆಗೆ. ಕತೆ ಕೇಳಿ ದುಡ್ಡು ಮಾಡಿ. ಸೊ ಕತೆ ಶುರು ಮಾಡೋಣ. ಸೊ ಈ ಕತೆ ಆಗಿದ್ದು ಬಂದ್ಬಿಟ್ಟು ಒಂದು ಚಿಕ್ಕ ಊರಲ್ಲಿ. ಸೊ ಆ ಊರು ಬೇಸಿಕಲಿ ಎಲ್ಲಿರೋದು ಅಂತ ಕೇಳಿದ್ರೆ, ಸೊ ಆ ಊರು ಬಂದ್ಬಿಟ್ಟು ನಮ್ಮ ಬಳ್ಳಾರಿಯಲ್ಲಿ ಇರುವಂತಹ ಒಂದು ಊರು ಅಂತಲೇ ಹೇಳ್ಬೋದು. ಸೊ ಈ ಒಂದು ಊರು, ಆ ಊರಿನ ಹೆಸರನ್ನು ಸ್ಪೆಸಿಫೈ ಮಾಡೋ ಹಾಗಿಲ್ಲ, because ಮಾಡಬೇಡಿ ಅಂತ ಹೇಳಿರೋ ಕಾರಣ ನಾನು ಮಾಡ್ತಿಲ್ಲ. ಬಟ್ ಬಳ್ಳಾರಿಯ ಒಂದು ಚಿಕ್ಕ ಊರಿನಲ್ಲಿ ಆದಂತಹ ಘಟನೆ ಅಂತಲೇ ಹೇಳ್ಬೋದು. ಸೊ ಇದು ಆ್ಯಕ್ಚುಲಿ ಆಗಿದ್ದು ಸತ್ಯ ಘಟನೆ. ಸೊ ಅವರ ಹೆಸರು ಬಂದ್ಬಿಟ್ಟು ಪ್ರವೀಣ್ ಅಂತ. ಸೊ ಅವರು ತಮ್ಮ ಎಲ್ಲ ನೈಜ ಕೆಲಸಗಳನ್ನ ಡೈಲಿ ಮುಗಿಸ್ಕೊಂಡು ಅವರ ಮನೆಯಿಂದ ಆಫೀಸ್ಗೆ, ಆಫೀಸಿಂದ ಮನೆಗೆ ದಿನನಿತ್ಯ ಪ್ರಯಾಣವನ್ನು ಮಾಡ್ತಾನೆ ಇರ್ತಾರೆ. ಸೊ ಈ ಥರ ಮಾಡುವಾಗ ಅವರಿಗೆ ಏನಾಗುತ್ತೋ ಏನೋ, ಒಂಥರ ಅಡ್ವೆಂಚರ್ ಮಾಡುವ ರೀತಿಯಲ್ಲಿ ಆಸೆ ಆಗುತ್ತೆ. ಸೊ ಅದೇ ಆಸೆಯ ಪರವಾಗಿ ಅವರು ಆ ಒಂದು ಊರಿಂದ ಸ್ವಲ್ಪ ದೂರದಲ್ಲಿ ಒಂದು ಊರಿರೋ ಆ ಒಂದು ಊರಿನಲ್ಲಿ ಸ್ವಲ್ಪ ಕೆಟ್ಟ ಕೆಟ್ಟ ರೀತಿಯ ಘಟನೆಗಳೆಲ್ಲ ಆಗ್ತಿರ್ತವೆ. ಸೊ ಇದರ ಬಗ್ಗೆ ತಿಳಿಯೋಣ ಒಂದು ಸ್ವಲ್ಪ, ನಾವೆಲ್ಲ ಒಂದು ವಿಷಯಗಳನ್ನ ತಿಳ್ಕೊಂಡು ಸೊ ಏನಾದರೂ ಒಂದು ಪರಿಹಾರ ಮಾಡ್ಬೋದೇನೋ ಅಂತ ಈ ವ್ಯಕ್ತಿ ಆ ಒಂದು ಕೆಟ್ಟ ವಿಷಯಕ್ಕೆ ಕೈ ಹಾಕ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಕೋದೇನೋ ಹಾಕಿದ್ರು, ಬಟ್ ಅವ್ರ ಲೈಫಲ್ಲಿ ಅಲ್ಲಿಂದ ಶುರು ಆಯ್ತು ನೋಡಿ ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಸೊ ಅಂಥ ಸಮಸ್ಯೆ ಏನಾಯ್ತಪ್ಪ ಅವ್ರ ಲೈಫಲ್ಲಿ ಅಂತ ಕೇಳಿದ್ರೆ, ಸೊ ಆ ಒಂದು ಊರು, ಯಾವ ಒಂದು ಊರಲ್ಲಿ ಒಂದು ಹಾಂಟೆಡ್ ಆಗಿತ್ತಲ್ಲ, ಸೊ ಆ ಒಂದು ಊರಿಗೆ ಇವರು ಏಕಾಂಗಿಯಾಗಿ ಪ್ರಯಾಣವನ್ನು ಮಾಡಿರ್ತಾರೆ. ಸೊ ಏನಿರಬಹುದು, ಏನೇನಾಗಿರ್ಬೋದು ಅಂತ ಎಲ್ಲವನ್ನು ಸಹ ತಿಳ್ಕೊಳ್ಳೋಕ್ಕೆ ಕುತೂಹಲದಿಂದ ಸೊ ಒಬ್ಬರೇ ಹೋಗಿರ್ತಾರೆ. ಸೊ ಹೋಗಿ ಅಲ್ಲಿನ ಎಲ್ಲ ವಿಚಾರಗಳನ್ನ ತಿಳಿದು, ಸೊ ಏನೂ ಸಹ ಆಗದೆ ಅಲ್ಲಿಂದ ಆರಾಮಾಗೇ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಬಂದು ಆದಮೇಲೆ ಶುರು ಆಗುತ್ತೆ ನೋಡಿ ಅವರ ಕಥೆಯಲ್ಲಿ ಒಂದು ಜೀವನದಲ್ಲಿ ಒಂದು ಕೆಟ್ಟ ಸಮಸ್ಯೆ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ ಸಮಸ್ಯೆಯಿಂದ ಅವರು ತುಂಬಾ ಬಳಲಿದಾದರು ನಿಜ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆ ಥರ ಒಂದು ಸಮಸ್ಯೆನ ಅವರು ಅವರ ಜೀವನದಲ್ಲೇ ಎದುರಿಸಿರಲಿಲ್ಲ. ಸೊ ಅವರು ಯಾವ ಒಂದು ಊರು ಹಾಂಟೆಡ್ ಆಗಿತ್ತಲ್ಲ, ಸೊ ಆ ಒಂದು ಊರಿಗೆ ಹೋಗಿ ಎಲ್ಲವನ್ನು ಪರಿಶೀಲನೆ ಮಾಡಿ ನಂತರ ಮನೆಗೆ ಸಹ ತೆರಳುತ್ತಾರೆ. ಮನೆಗೆ ತೆರಳಿ ಕೆಲ ದಿನಗಳು ಎಲ್ಲವೂ ಸಹ ಚೆನ್ನಾಗೇ ಇರುತ್ತದೆ. ಬಟ್ ಅದಾದ ಮೇಲೆ ಶುರು ಆಗುವಂಥದ್ದು. ಸೊ ರಾತ್ರಿಯ ಸಮಯದಲ್ಲಿ ಅವರು ಮಲಗಿರುವಾಗ ಯಾರೋ ಅವರ ಮನೆಯ ಬಾಗಿಲನ್ನು ಜೋರಾಗಿ ಬಡಿದ ಹಾಗೆ, ಇನ್ನೇನು ಬಾಗಿಲು ಮುರಿದು ಹೋಗುತ್ತೆ ಅನ್ನುವ ಒಂದು ಶಬ್ದವಾಗಿ ಅಷ್ಟು ಜೋರಾಗಿ ಬಾಗಿಲನ್ನ ಬಡಿಯೋದಕ್ಕೆ ಶುರು ಮಾಡ್ತಿರ್ತಾರೆ. ಸೊ ಇದನ್ನೆಲ್ಲ ಕತೆನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ, ಸೊ ಈ ವಿಡಿಯೋದಲ್ಲಿ ಗಿವ್ ಅವೇ ಇರುತ್ತೆ. ಸೊ ಎಷ್ಟು ಬೇಕಾದ್ರೂ ಆಗಿರ್ಬೋದು ಅಮೌಂಟು. ಗಿವ್ ಅವೇಗೆ ಸ್ವಲ್ಪ ಕ್ರೈಟೀರಿಯಾಗಳಿದೆ. ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ, ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ ವಿಡಿಯೋನ ಒಂದು ಮಿನಿಮಮ್ 6 ಜನಕ್ಕಾದ್ರು ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಗಿವ್ ಅವೇನ ಗೆಲ್ಲೋದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ. ಸೊ ನಾನು ಆವಾಗಲೇ ಹೇಳ್ದಂಗೆ ಬಾಗಿಲು ಇನ್ನೇನು ಮುರಿದು ಹೋಗಬೇಕು. ಸೊ ಆ ಒಂದು ಸಿಚುಯೇಷನ್ ತನಕ ಶಬ್ದನ ಜೋರಾಗಿ ಯಾರೋ ಆಚೆ ಕಡೆಯಿಂದ ಬಾಗಿಲು ಬಡ್ದ ಹಾಗೆ ಅವರಿಗೆ ಭಾಸವಾಗ್ತಿರುತ್ತೆ. ಸೊ ಅವರು ಸಹ ಬಾಗಿಲನ್ನೆಲ್ಲ ತೆಗೆದ್ಬಿಟ್ಟು ನೋಡ್ತಾರೆ, ಏನೂ ಸಹ ಕಾಣಿಸೋದಿಲ್ಲ. ಸೊ ಏನೂ ಸಹ ಇಲ್ವಲ್ಲ, ಯಾಕೆ ಈ ಥರ ಸಿಚುವೇಶನ್ ಆಯಿತು ಅಂತ ಮತ್ತೆ ಹೋಗಿ ಮಲ್ಕೊತಾರೆ. ಈ ಥರ ದಿನ ನಡೀತಾನೆ ಇರುತ್ತೆ. ಸೊ ಸದ್ಯಕ್ಕೆ ಅದು ಬಾಗಿಲಿನ ಹೊರಗಡೆ ನಡೀತಿರುತ್ತೆ. ಬಟ್ ಸ್ವಲ್ಪ ಸಮಯದ ಕಳೆದ ನಂತರ ಆ ಒಂದು ಘಟನೆಗಳು ಮನೆ ಒಳಗಡೆ ಸಹ ಆಗಲು ಪ್ರಯತ್ನ ಮಾಡಿರುತ್ತೆ ಅಥವಾ ಪ್ರಾರಂಭವಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂಥ ಸಿಚುವೇಶನ್ ಏನು ಅಂತಂದರೆ, ಮನೆಯಲ್ಲಿ ಅವರು ಒಬ್ಬರೇ ಇದ್ದ ಕಾರಣ, ಸೊ ಬ್ಯಾಚುಲರ್ ಲೈಫ್ ಅಂತಲೇ ಅನ್ಕೋಬೋದು. ಸೊ ಒಬ್ಬರೇ ಇದ್ದ ಕಾರಣ ಅವರು ಎಲ್ಲೆಲ್ಲಿ ಯಾವ್ಯಾವ ವಸ್ತುಗಳನ್ನು ಯಾವ್ಯಾವ ಜಾಗದಲ್ಲಿ ಇಟ್ಟಿರ್ತಾರಲ್ಲ, ಸೊ ಆ ಆ ಜಾಗದಿಂದ ಆ ಆ ವಸ್ತುಗಳು ಕೆಳಗೆ ಬೀಳುವ ರೀತಿಯಾಗಿ. ಸೊ ಅವರ ಮನೆಯಲ್ಲಿ ಒಂದು ಮಂಚ, ಒಂದು ಚೇರ್, ಹಾಗೆ ಒಂದು ಲ್ಯಾಪ್ಟಾಪ್, ಇನ್ನು ಅಡುಗೆ ಸಾಮಾನುಗಳು ಎಲ್ಲವೂ ಸಹ ಇಟ್ಕೊಂಡಿರ್ತಾರೆ. ಸೊ ಎಲ್ಲವೂ ಸಹ ಒಂದೊಂದಾಗಿ ಒಂದೊಂದಾಗಿ ಬೀಳೋದಕ್ಕೆ ಶುರು ಆಗುತ್ತೆ. ಸೊ ಹೇಗೆ ಈ ಥರ ಬೀಳ್ತಿದೆ, ಅಷ್ಟು ಜೋರಾಗಿ ಗಾಳಿನೂ ಬೀಸ್ತಾ ಇಲ್ಲ ಹೊರಗಡೆಯಿಂದ, ಹೆಂಗೆ ಸಾಧ್ಯ ಇವೆಲ್ಲ, ಯಾವ ಥರ ಬೀಳ್ತಿದೆ ಅಂತೆಲ್ಲ ಯೋಚನೆ ಮಾಡಿ ನಂತರ ಎಲ್ಲವನ್ನೂ ಸಹ ಮತ್ತೆ ಎಲ್ಲೆಲ್ಲಿತ್ತೋ ಆ ಜಾಗಕ್ಕೆ ಸಲ್ಲಿಸ್ತಾರೆ. ಅದಾದಮೇಲೆ ಬಂದು ಮಲ್ಕೊತಾರೆ. ಮಲ್ಕೊಂಡ ಸಮಯದಲ್ಲಿ ಅವರ ಪಕ್ಕದಲ್ಲೇ ಇದ್ದಂತಹ ಚೇರ್, ಸೊ ಈ ಒಂದು ಚೇರ್ ತನ್ನಗೆ ತಾನೇ ಮೂವ್ ಆಗೋದಕ್ಕೆ ಶುರು ಆಗುತ್ತೆ. ಅಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮೂವ್ ಆಗ್ತಿರುತ್ತೆ. ಸೊ ಚೇರ್ ಮೇಲೆ ಯಾರೋ ಕೂತಿರುವ ಹಾಗೆ ಭಾಸವಾಗ್ತಿರುತ್ತೆ. ಚೇರ್ ಯಾಕೆ ಈ ಥರ ಮೂವ್ ಆಗ್ತಿದೆ ಅಂತ ಹೋಗಿ ಮುಟ್ಟಿ ನೋಡಿದಾಗ ಎಳೆಯೋದಕ್ಕೂ ಕೂಡ ಸ್ವಲ್ಪ ಭಾರ ಆಗಿರುತ್ತೆ ಚೇರ್. ಸೊ ಇಲ್ಲಿ ಏನೋ ಸರಿ ಇಲ್ಲ. ಅಂದರೆ ಆ ಊರಿಗೆ ಹೋಗಿ ಬಂದ ನಂತರ ಈ ವ್ಯಕ್ತಿಯ ಜೀವನದಲ್ಲಿ ಏನೂ ಸಹ ಸರಿ ಹೋಗ್ತಿರ್ಲಿಲ್ಲ. ಸೊ ಏನೋ ಒಂಥರ ಕೆಟ್ಟ ಸಮಸ್ಯೆಗಳು ನಡೆಯೋದಕ್ಕೆ ಶುರು ಆಗಿತ್ತು. ಸೊ ಇದನ್ನೆಲ್ಲ ಗಮನಿಸಿದ ಅವರು, ಇನ್ನು ಬಿಟ್ಟರೆ ಆಗೋದಿಲ್ಲ, ಸ್ವಲ್ಪ ಹೋಗಿ ಏನಾದರೂ ಒಂದು ಮಾಡಲೇಬೇಕು, ಇದಕ್ಕೇನಾದರೂ ಒಂದು ಫುಲ್ ಸ್ಟಾಪ್ ಇಡಲೇಬೇಕು ಅಂತ ಯೋಚನೆ ಮಾಡಿ ನಂತರ ಅವರ ಗೆಳೆಯರ ಹತ್ತಿರ ಎಲ್ಲ ತಿಳಿದು ಈ ಥರ ಹೋಗಿ ಒಬ್ಬ ಸ್ವಾಮೀಜಿಯನ್ನು ಸಹ ಕರೆಸಿ ತದನಂತರ ಎಲ್ಲವನ್ನು ಸಹ ಶಾಂತಿ ಮಾಡಿಸ್ತಾರೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಏನಾಗಿತ್ತು ಅಂತಂದರೆ, ಯಾವ ಒಂದು ಊರಿಗೆ ಇವರು ಆ ಒಂದು ಅಡ್ವೆಂಚರ್ ಮಾಡುವ ಸಲುವಾಗಿ ಹೋಗಿರ್ತಾರಲ್ಲ, ಸೊ ಅಲ್ಲಿಂದ ಯಾವುದೋ ಒಂದು ಕೆಟ್ಟ ಶಕ್ತಿ ಇವರನ್ನು ಹಿಂಬಾಲಿಸುತ್ತಾ ಬಂದು ಇವರ ಮನೆ ಒಳಗಡೆ ಸೇರಿಕೊಂಡಿರುತ್ತೆ. ಹಾಗೂ ಆ ಒಂದು ಆತ್ಮ ಇವರಿಗೆ ತೊಂದರೆ ಸಹ ಕೊಡ್ತಿರುತ್ತೆ. ಸೊ ಆ ಆತ್ಮನ ಆ ಸ್ವಾಮೀಜಿಯವರು ಬಂದು ಎಲ್ಲವನ್ನು ಸಹ ತಿಳ್ಕೊಂಡು ನಂತರ ಅದನ್ನು ಬಂದಿ ಮಾಡಿಕೊಂಡು ಅಲ್ಲಿಂದ ಬಿಡ್ತಾರೆ. ಪೂಜೆಗಳನ್ನೆಲ್ಲ ಮಾಡಿ ನಂತರ ಅವರ ಜೀವನದಲ್ಲಿ ಏನೂ ಸಹ ಆಗದೆ ಒಂಥರ ಮೊದಲು ಯಾವ ರೀತಿಯಾಗಿತ್ತಲ್ಲ ಅದೇ ರೀತಿಯಾಗಿ ಶಾಂತಿಯುತವಾಗಿ ಜೀವನ ನಡೀತಿರುತ್ತೆ. ಸೊ ಇದು ಆ್ಯಕ್ಚುಲಿ ಅವರ ಜೀವನದಲ್ಲಿ ಆದಂತಹ ಸತ್ಯ ಘಟನೆ.
ಯಾರೇ ಆಗಿರ್ಬೋದು, ಒಬ್ಬೊಬ್ಬರೇ ಅಂಥ ಕೆಟ್ಟ ಸ್ಥಳಗಳಿಗೆ ಹೋಗೋದಕ್ಕೆ ಹೋಗಬೇಡಿ, ಅಥವಾ ಜೋಶಿದೆ ಅಂತ ಹುಡುಗರನ್ನು ಸಹ ಹಾಕೊಂಡು ಹೋಗೋದಕ್ಕೆ ಹೋಗಬೇಡಿ. ಯಾರಿಗೆ ಗೊತ್ತು, ಟೈಮ್ ಸಮಯ ಏನಾದ್ರು ಕೆಟ್ಟದಾಯಿತು ಅಂತಂದರೆ ಏನು ಬೇಕಾದ್ರೂ ಆಗ್ಬೋದು. ಆದಷ್ಟು ನಿಮ್ಮ ಹುಷಾರಲ್ಲಿ ನೀವಿರಿ, ದೊಡ್ಡವ್ರು ಹೇಳೋ ಮಾತನ್ನ ಕೇಳಿ ಅಂತ ಹೇಳ್ತಾ, ಕತೆ ಇಷ್ಟ ಆಗಿದರೆ ಕತೆಗೊಂದು ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬೋದು. ಸೊ ಕತೆ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಕತೆ ಕೊಟ್ಟಂತಹ ಪ್ರವೀಣ್ ಅವ್ರಿಗೂ ಸಹ ಧನ್ಯವಾದಗಳು ಅಂತ ತಿಳಿಸ್ತಾ, ಸೊ ಈ ಒಂದು ವಿಡಿಯೋ ನಾನು ಹೇಳ್ದಂಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲನೂ ಮಾಡಿ. ಮಿನಿಮಮ್ ಆರು ಜನಕ್ಕಂತೂ ಈ ವಿಡಿಯೋನ ಶೇರ್ ಮಾಡಲೇಬೇಕು ನೀವು. ಸೊ ಮತ್ತು ಗಿವ್ ಅವೇಲಿ ಪಾರ್ಟಿಸಿಪೇಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಏಕೆ ಅಂತಂದರೆ ಗಿವ್ ಅವೇಲಿ ನೀವು ಕೂಡ ಹಣನ ಗೆಲ್ಲೋದಕ್ಕೆ ಎಲಿಜಿಬಲ್ ಆಗಿರ್ತೀರ. So thank you for watching, everyone. ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until then, take care, bye bye.